Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಆರನೇ ತರಗತಿಯ ಕನ್ನಡ, 6th standard Kannada ಆರನೇ ತರಗತಿಯ ಭಾಗ 2ರಲ್ಲಿ ಪದ್ಯ 5 ನೀ ನನಗಿದ್ದರೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸೊ ನೀವು ನೋಟ್ಸ್ ಅಂತ ಕೂಡ ಬರ್ಕೊಳ್ಬೋದು. ಸೊ ಇನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿ ನಾವು ಮುಂದೆ ಕೂಡ ಅಭ್ಯಾಸಗಳನ್ನು ಹಾಕುತ್ತೇವೆ. ಅಭ್ಯಾಸಗಳು. ಅ, ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. 1, ಕತ್ತೆಯ ಬೆನ್ನಿಗೆ ಹೇರಿಸಿದ ಕುದುರೆಯು ಕುದುರೆಯ ಜತೆಯಲ್ಲಿ ಸಾಗಿಸಿದ. 2, ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. 3, ಹೊತ್ತಿತು ಕುದುರೆಯ ಹೊರೆಯನ್ನ, ಅತ್ತಿತು ಬಗ್ಗಿಸಿತು ಬೆನ್ನ. 4, ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು. ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. 1, ಭೀಮಣ್ಣನು ಎಲ್ಲಿಗೆ ಹೋದನು? ಉತ್ತರ, ಭೀಮಣ್ಣನು ಸಂತೆಗೆ ಹೋದನು. 2, ಭೀಮಣ್ಣನು ಏನನ್ನು ಕೊಂಡನು? ಉತ್ತರ, ಭೀಮಣ್ಣನು ಹಿಂಡಿಯನ್ನು ಕೊಂಡನು. 3, ಕತ್ತೆಯು ಹೊರೆಯನ್ನು ಯಾರಿಗೆ ಹೊರು ಎಂದು ಹೇಳಿತು? ಉತ್ತರ, ಕುದುರೆಗೆ ಹೊರೆಯನ್ನು ಹೊರು ಎಂದು ಕತ್ತೆಯು ಕೇಳಿತು. ಅದೇ ರೀತಿ 4, ಕುದುರೆಯು ನನ್ನಯ ಪ್ರಾಣವ ಉಳಿಸು ಎಂದು ಯಾರನ್ನು ಕೇಳಿತು? ಉತ್ತರ, ಕತ್ತೆಯನ್ನು ನನ್ನಯ ಪ್ರಾಣ ಉಳಿಸು ಎಂದು ಕುದುರೆಯು ಕೇಳಿತು. 5, ನೀ ನನಗಿದ್ದರೆ ಈ ಪದ್ಯದ ನೀತಿ ಏನು? ಉತ್ತರ, ನೀ ನನಗಿದ್ದರೆ ಈ ಪದ್ಯದ ನೀತಿ, ನಾವು ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸಿದರೆ ಅವರು ನಮ್ಮ ಕಷ್ಟಕ್ಕೆ ಕೈಜೋಡಿಸುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. 1, ಕತ್ತೆಯು ಸಹಾಯ ಕೇಳಿದಾಗ ಕುದುರೆ ಏನೆಂದು ಹೇಳಿತು? ಉತ್ತರ, ಕತ್ತೆಯು ಸಹಾಯ ಕೇಳಿದಾಗ ಕುದುರೆ ಚಾಲಿಸಿತು. ನಿನ್ನ ಬೆನ್ನಿಗೆ ಹೊರೆ ಹೊರಿಸಿದ್ದಾರೆ, ನಿನ್ನನ್ನು ಸಾಕಿದ್ದಾರೆ, ಅದಕ್ಕೆ ನೀನು ಹೊತ್ತುಕೊಂಡು ಹೋಗು, ದನಿಗಳು ಬರುತ್ತಾರೆ, ಬೇಗ ಬೇಗ ಹಾದಿ ಹಿಡಿ ಎಂದು ಹೇಳಿತು. 2, ಕುದುರೆಯು ಕತ್ತೆಯನ್ನು ಏನನ್ನು ಬೇಡಿಕೊಂಡಿತು? ಉತ್ತರ, ಕುದುರೆಯು ಕತ್ತೆಯನ್ನು ನಿನ್ನ ಉಪಕಾರವನ್ನು ಎಂದಿಗೂ ಮರೆಯುವುದಿಲ್ಲ, ಸ್ವಲ್ಪ ಭಾರವನ್ನಾದರೂ ಹೊತ್ತು ನನ್ನ ಪ್ರಾಣ ಉಳಿಸಿಕೊಡು ಎಂದು ಬೇಡಿಕೊಂಡಿತು. ಅದೇ ರೀತಿ ಇವು ಎರಡೇ ಪ್ರಶ್ನೆ ಇದೆ. ಅದಾದ್ಮೇಲೆ ಈ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿ. 1, ನಿನ್ನುಪಕಾರ. 2, ಒಂದಿಷ್ಟಾದರೂ. 3, ನನಗಿದ್ದರೆ. 4, ನಮ್ಮೊಳಗೆ. ನಿನ್ನುಪಕಾರ, ನಿನ್ನ ಪ್ಲಸ್ ಉಪಕಾರ, ನಿನ್ನುಪಕಾರ ಲೋಪಸಂಧಿ. ಒಂದಿಷ್ಟಾದರೂ ಈಕ್ವಲ್ ಟು ಒಂದಿಷ್ಟು ಪ್ಲಸ್ ಆದರೂ ಲೋಪಸಂಧಿ. ನೀ ನನಗಿದ್ದರೆ, ನಿನಗೆ ಪ್ಲಸ್ ಇದ್ದರೆ ಲೋಪಸಂಧಿ. ನಮ್ಮೊಳಗೆ, ನಮ್ಮ ಪ್ಲಸ್ ಒಳಗೆ, ಇದು ಕೂಡ ಲೋಪಸಂಧಿ ಆಗುತ್ತದೆ.
ಅದೇ ರೀತಿ ಇನ್ನು ಉತ್ತರ. ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಭೀಮನ್ನ ಹತ್ತು ಮನ, ಹೊರೆಯನ್ನ ಬೆನ್ನ, ಹೇರಿಸಿದ ಸಾಗಿಸಿದ, ಕತ್ತೆಯನು ನಿನ್ನುಪಕಾರವನು, ಗೆಳೆಯ ದಮ್ಮಯ್ಯ, ಹೊತ್ತು ಬಿಡು ಉಳಿಸಿಕೊಡ, ಅದಾದ್ಮೇಲೆ ಕೇಳಿಸಿತು ಚಾಳಿಸಿತು, ಹಿಗ್ಗಿನಲಿ ಸೊಕ್ಕಿನಲಿ, ಹಾಕಿದನು ಸಾಕಿದನು, ಹಿಗ್ಗಿದ್ದಿ ಬುದ್ಧಿ, ನಡಿ ಹಿಡಿ, ನಿನಗೆ ನಮ್ಮೊಳಗೆ, ಕೈಕಾಲು ಕಂಗಾಲು. ಅದೇ ರೀತಿ ಇನ್ನು ಈ ಪದ್ಯದ ವೈಯಕ್ತಿಕವಾಗಿ ಹಾಗೂ ಸಾಮೂಹಿಕವಾಗಿ ಹಾಡಿ. ಅಂದ್ರೆ ಈ ಪದ್ಯವನ್ನು ನೀವು ಒಬ್ಬರೇ ಹಾಡಿ ಮತ್ತು ಗುಂಪಿನಲ್ಲಿ ಕೂಡ ಹಾಡಿರಿ ಅಂತ ಅರ್ಥವಿದೆ. ಅದೇ ರೀತಿ ಇನ್ನು ರು, ಅಂಕಣದಲ್ಲಿರುವ ಅಕ್ಷರಗಳನ್ನು ಹೇಗೆ ಬೇಕಾದರೂ ಎಲ್ಲಿಂದ ಬೇಕಾದರೂ ಉಪಯೋಗಿಸಿ 50ಕ್ಕಿಂತ ಹೆಚ್ಚು ಶಬ್ದಗಳನ್ನು ಮಾಡಬಹುದು. ನೀವೆಷ್ಟು ಮಾಡಬಲ್ಲಿರಾ? ಅತಿ ಹೆಚ್ಚು ಪದ ರಚಿಸಿದವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅಂತ ಇದೆ. ಉದಾಹರಣೆಗೆ ದೊಡ್ಡ, ದೊಡ್ಡ ಅಂದ್ರೆ ಇಲ್ಲಿ ಡ ದೊಡ್ಡ, ಮೊಗ್ಗು ಮೊಗ್ಗು ಮೊಗ್ಗು, ಆಯ್ತಾ? ಅದೇ ರೀತಿ ಇದರಲ್ಲಿ ನಾವು ಇನ್ ನೋಡೋಣ. ದೊಡ್ಡ, ಅಕ್ಕ, ಹೆಗಡೆ, ಇದು ಹೆಗಡೆ, ಅದಾದ್ಮೇಲೆ ತಗ್ಗು, ಮೊಗ್ಗು, ಚುಚ್ಚು, ಅಡ್ಡ, ಗುಗ್ಗು, ಚೊಕ್ಕ, ನುಚ್ಚು, ಗುಡ್ಡ, ಕಗ, ಮರ, ಹೆಚ್ಚು, ಜಗ್ಗು, ಕರ, ಹೆಣ, ಗಚ್ಚು, ನುಗ್ಗು, ಕಸ, ಅದಾದ್ಮೇಲೆ ಕಚ್ಚು, ಅಚ್ಚು, ರನ್ನು, ಕೆರೆ, ಗಡ್ಡ, ಗುಚ್ಚು, ಹಿಗ್ಗು, ಕುನುಗು, ಆಯ್ತಾ? ಸೊ ಇವಿಷ್ಟು ಪದಗಳನ್ನ ರಚನೆ ಮಾಡಬಹುದು. ಇದಕ್ಕಿಂತ ಜಾಸ್ತಿ ಮಾಡಬಹುದು, ಆದರೆ ನಾವು ಇಷ್ಟೇ ಮಾಡಿದ್ದೇವೆ. ಸೊ ಇಲ್ಲಿಗೆ ಈ ಒಂದು ಪಾಠದ ಪ್ರಶ್ನೋತ್ತರಗಳು ಮುಗಿದಿದ್ದಾವೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಅದೇ ರೀತಿ ನೀವು School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. Thanks for watching. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.